ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Jenny's little wood YouTube channel ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ಒಂದು ಈಸಿ ಮೆಥಡಲ್ಲಿ ಯಾವ ಥರ ಮ್ಯಾಟ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಹೇಳ್ಕೊಡ್ತೀನಿ. ಫ್ರೆಂಡ್ಸ್, ಎಂತ ಗೊತ್ತಾ, ನಮ್ಮ ಮನೆಗಳಲ್ಲಿ ಹಳೆ ಸೀರೆಗಳು ಏನಾದರೂ ಇದ್ದರೆ ಈಗ ಹರಿದೋಗಿದ್ರೆ ನಾವೇನು ಮಾಡ್ತೀವಿ, ಅದನ್ನು ಎಸಿತೀವಲ್ವ. ಅದ್ರ ಬದಲು ನಾವೇನಾದರೂ ಈ ಥರ ಒಂದು ಮ್ಯಾಟನ್ನು ಮಾಡ್ಬೋದಲ್ವ. ಇದನ್ನು ಯಾವ ಥರ ಮಾಡೋದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಹೇಳ್ಕೊಡ್ತೀನಿ. ಒಂದು ಎರಡು ಮ್ಯಾಟ್, ಎರಡು ಸೀರೆನ ನೀವು ತಗೊಳ್ಳಿ, ಓಕೆನಾ. ಒಂದು ಇಂಚಷ್ಟು ನೋಡಿ, ನಾನೀಗ ತೋರಿಸ್ತಾ ಇದ್ದೀನಲ್ಲ, ಅಷ್ಟು ಗ್ಯಾಪ್ ಇಟ್ಕೊಂಡು ನೀವು ಇದನ್ನು ಕಟ್ ಮಾಡ್ಕೋಬೇಕು. ಒಂದು ಸೀರೆಯಲ್ಲಿ ಎರಡು ಈ ಥರ ಪಟ್ಟಿಗಳು ಬೇಕಾಗುತ್ತೆ ನಮಗೆ, ಓಕೆನಾ. ಒಂದೊಂದು ಇಂಚಷ್ಟು ನೀವು ತಗೊಳ್ಳಿ. ಒಂದು ಹೆಚ್ಚು ಕಮ್ಮಿ ಜಾಸ್ತಿ ಕಮ್ಮಿ ಆದರೂ ಅದನ್ನು ಅಡ್ಜಸ್ಟ್ ಮಾಡ್ಕೋಬೋದು, ಏನೂ ಆಗಲ್ಲ. ಒಂದು ಸೀರೆಯಲ್ಲಿ ಎರಡೆರಡು ಪಟ್ಟಿ ಬರೋ ಥರ ಮಾಡ್ಕೊಳ್ಳಿ, ಓಕೆನಾ. ಇವಾಗ ಸೀರೆನೆಲ್ಲ ಹರಿದೋಗಿದೆ, ಏನಪ್ಪ ಮಾಡೋದು, ಇದನ್ನೆಲ್ಲ ಇಟ್ಬಿಟ್ಟು ಅಂತ ಯೋಚನೆ ಮಾಡೋರಿಗೆ ಇದು ಸೂಪರ್ ಐಡಿಯಾ ಅಂತಲೇ ನನಗೆ ಹೇಳ್ಕೊಡ್ತೀನಿ. ಏನು ಇಷ್ಟು ದಿವಸ ಪೋಲ್ಟ್ರಿ ಬಗ್ಗೆನೇ ಹೇಳ್ತಾಯಿದ್ರು, ಇವತ್ತೇನು ಮ್ಯಾಟ್ ಬಗ್ಗೆ ಹೇಳ್ತಾಯಿದ್ರಿ ಅಂತ ಅಂದ್ಕೊಂಡ್ರ? ನನಗೆ ತುಂಬ ಜನ ಹೇಳಿದರು. ಇವಾಗ ನಾನು ಮನೆಯಲ್ಲಿ ಮ್ಯಾಟ್ನ ತಯಾರಿಸ್ತಿದ್ದೆ, ಬಟ್ ಅದನ್ನು ಯಾವ ಥರ ಮಾಡೋದು ನಮಗೂ ಸ್ವಲ್ಪ ಹೇಳ್ಕೊಡಿ ಅಂತ ಹೇಳ್ತಾಯಿದ್ರು. ಅದಕ್ಕೋಸ್ಕರ ಅವರಿಗೋಸ್ಕರ ಇದು ಒಂದು ಮ್ಯಾಟ್ನ ಯಾವ ಒಂದು ರೀತಿಯಲ್ಲಿ ಮಾಡ್ಬೋದು. ಆಮೇಲೆ ಸೂಜಿ ನಾವು ಹೊಲಿಲಿಕ್ಕೆ ಇಲ್ಲ, ಕೈಯಲ್ಲೇ ಇದನ್ನು ಮಾಡ್ಕೊಳ್ಬೋದು. ಇದಕ್ಕೆ ಏನಿಲ್ಲ, ಒಂದು ನಿಮ್ಮ ಹತ್ರ ಒಂದು ಕೋಲಿದ್ರೆ ಸಾಕು, ಅದರಲ್ಲೇ ನಾವು ಮ್ಯಾಟ್ನ ಆರಾಮ್ಸೆ ಮಾಡ್ಕೋಬೋದು, ಓಕೆನಾ. ಈಗ ನೋಡಿ, ನಾನು 4 ಈ ಥರದನ್ನ ತಗೊಂಡಿದ್ದೀನಿ ನೋಡಿ, ತೋರಿಸ್ತೀನಿ. 4 ಪಟ್ಟಿ ಬರೋ ಥರ ಈ ಥರ ಮಾಡ್ಕೊಂಬಿಡಿ. ಇದನ್ನು ಒಂದು ಸೈಡಲ್ಲಿ ಇಟ್ಕೊಂಬಿಡಿ. ಈಗ ಆ ಸೀರೆಯ ಒಂದು ತುದಿನ ಕರೆಕ್ಟಾಗಿ ತಗೊಳ್ಳಿ, ಅದನ್ನು ಫ್ಲೀಟ್ಸ್ ಮಾಡ್ಕೋಬೇಕು ನೀವು. ಎಷ್ಟು ಸಣ್ಣಗೆ ಮಾಡ್ತೀರೋ ಅಷ್ಟು ಚೆನ್ನಾಗೇ ಬರುತ್ತೆ, ಓಕೆನಾ. ನೋಡಿ, ಈ ಥರ ಫ್ಲೀಟ್ಸ್ ಮಾಡ್ಕೊಳ್ಳಿ ನೀಟಾಗಿ. ಇನ್ನೊಂದು ಸೀರೆನೂ ಅಷ್ಟೇ ನೀಟಾಗಿ ಈ ಥರ ಫ್ಲೀಟ್ಸ್ ಬರೋ ಥರ ಮಾಡಿಕೊಂಡು ಒಂದು ಸೈಡಲ್ಲಿ ಇಟ್ಕೊಂಬಿಡಿ. ನೋಡಿ, ನಾನು ಎರಡು ಸೀರೆಯನ್ನು ಯಾವ ಥರ ಫ್ಲೀಟ್ಸ್ ತಗೋತಿದ್ದೀನಿ ಅಂತ. ನೀವು ಸೀರೆಗೆ ನೆರಿಗೆ ಎಲ್ಲ ತೊಗೊತೀರಲ್ಲ, ಅದೇ ಥರನೇ ಮಾಡ್ಕೊಂಡು ಇಟ್ಬಿಡಿ. ಈಗ ಎರಡು ಸೀರೆನ ಒಂದೇ ಕಡೆ ಸಮ ಬರೋ ಥರ ಮಾಡಿಬಿಟ್ಟು, ಒಂದು ನಿಮ್ಮ ಹತ್ರ ಕೋಲಿದ್ದರೆ ಆ ಕೋಲನ್ನ ಯೂಸ್ ಮಾಡಿಬಿಟ್ಟು ಈಗ ಆ ಕೋಲಿಗೆ ಈ ಥರ ಟೈಟಾಗಿ ಕಟ್ಕೋಬೇಕು. ಅದು ಕಟ್ಟಿರೋ ಒಂದು ನಾಟ್ ಇದೆಯಲ್ಲ, ಟೈಟಾಗಿ ಬರೋ ಥರ ಮಾಡ್ಕೊಳ್ಳಿ ಈ ಥರ. ಓಕೆನಾ. ನೋಡಿ, ಈ ಥರ ಬರೋ ಥರ ಈ ಥರ ಕರೆಕ್ಟಾಗಿ ಮಾಡ್ಕೊಳ್ಳಿ. ಮತ್ತು ಎರಡು ಸೈಡನ್ನು ಕರೆಕ್ಟಾಗಿ ಈ ಥರ ಮಿಡಲಲ್ಲಿ ಬರೋ ಥರ ಮಾಡಿ. ಇವಾಗ ಏನು ಮಾಡಬೇಕು, ಈ ಕೋಲನ್ನ ನೀವು ತಿರುಗಿಸ್ಬೇಕು. ಓಕೆನಾ? ನೋಡಿ, ನಾನು ತಿರುಗಿಸೋದು ಯಾವ ಥರ ಅಂತ ತೋರಿಸ್ತೀನಿ. ಈ ಪೋರ್ಷನಲ್ಲಿ ನೀವು ತಿರುಗಿಸ್ತಾ ಹೋಗಬೇಕು. ಮತ್ತು ಕೆಳಗಡೆ ಬರ್ತಾ ಬರ್ತಾ ನಿಮಗೇನಾಗುತ್ತೆ, ಅದು ಫೋಲ್ಡಿಂಗ್ ಬರುತ್ತೆ, ನೀವು ಅದನ್ನು ಸರಿ ಮಾಡ್ಕೋಬೇಕು. ಓಕೆನಾ? ನೋಡಿ, ಇದನ್ನು ಯಾವ ಥರ ನಾನು ಫೋಲ್ಡಿಂಗ್ ಮಾಡ್ತಾಯಿದ್ದೀನಿ ಅನ್ನೋದ್ರ ಬಗ್ಗೆ ನಾನು ಡೀಟೇಲ್ಸಾಗಿ ನಿಮಗೆ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಅದೇ ಥರನೇ ಮಾಡ್ತಾ ಹೋಗಿ, ಅದು ಎಂಡುವರೆಗೂ ಈ ಥರನೇ ಫೋಲ್ಡಿಂಗ್ ಬರಬೇಕು. ಓಕೆನಾ? ಗೊತ್ತಾಯ್ತಲ್ಲ ಫ್ರೆಂಡ್ಸ್, ಈ ಥರನೇ ಫೋಲ್ಡಿಂಗ್ ಮಾಡ್ತಾ ಬನ್ನಿ. ಇದನ್ನು ತಿರುಗಿಸಿದ್ರೆ ಸಾಕು ನಿಮಗೆ, ಅದು ಅದಾಗಿಯೇ ಅದು ಈ ಥರ ಶೇಪಲ್ಲಿ ಬಂದುಬಿಡುತ್ತೆ. ಆ ಎಂಡುವರೆಗೂ ನೀವು ಅದನ್ನು ತಗೊಂಡೋಗ್ಬೇಕು. ನೋಡಿ, ನಾನು ಎಂಡು ತನಕ ಮಾಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ನೀವು ಒಂದು ನಾಟನ್ನು ಹಾಕಬೇಕು. ಈಗ ನೀವು 4 ನಾಟು ಇಟ್ಕೊಂಡಿದ್ದೀರಲ್ವ, ಅದರಲ್ಲಿ ಒಂದನ್ನು ಸಮ ಇದರಲ್ಲಿ ಎಡ್ಜಲ್ಲಿ ಇಟ್ಬಿಟ್ಟು ಈ ಥರ ನಾಟ್ ಮಾಡ್ಕೊಂಬಿಡಿ. ಟೈಟಾಗಿ ಹಾಕಿಬಿಡಿ ಆ ನಾಟನ್ನ. ಓಕೆನಾ? ಗೊತ್ತಾಯ್ತಲ್ವಾ? ಇವಾಗ ಏನು ಮಾಡಿ, ಆ ಕೋಲನ್ನ ಇಟ್ಕೊಂಡು ನೀವು ಆ ಕೋಲಿಗೆ ಸುತ್ಕೋಬೇಕು. ಅದು ಬಿಚ್ಕೊಂಡು ಹೋಗಬಾರ್ದು, ಆ ಥರ ಆ ಕೋಲಿಗೆ ನೀವು ಸುತ್ಕೊಂಡ್ಬಿಡಿ. ಆವಾಗ ನೀಟಾಗಿ ಬಂದುಬಿಡುತ್ತೆ ಎಲ್ಲದು. ನಿಮಗೇನಾದರೂ ಇಲ್ಲ ಫೋಲ್ಡಿಂಗ್ ಕಷ್ಟ ಆಗ್ತಿದೆ ಅಂತ ಹೇಳಿದರೆ, ಏನಾದರೂ ಲೂಸ್ ಆಗ್ತಾಯಿದೆ ಅಂತ ಹೇಳಿದರೆ ಮತ್ತೊಂದು ಸಲ ಅದನ್ನು ಬಿಚ್ಚಿಬಿಟ್ಟು ಮತ್ತೊಂದು ಸತಿ ರೆಡಿ ಮಾಡಿ. ನೋಡಿ ಫ್ರೆಂಡ್ಸ್, ಈಗ ನಾನು ತೋರಿಸ್ತಾ ಇದ್ದೀನಲ್ಲ, ಈ ಥರ ಬರಬೇಕು. ಅಲ್ಲಲ್ಲಿ ನಾಟನ್ನ ನೀವು ಕಟ್ಟಬೇಕಾಗುತ್ತೆ. ಇದು ಸ್ಟಾರ್ಟಿಂಗ್ ಪಾಯಿಂಟು ನಾನು ತೋರಿಸಿದ್ದು. ಈಗ ಮಿಡಲಲ್ಲಿ ಇನ್ನೂ ಉಳಿದಿರೋ 3 ಇದೆಯಲ್ಲ ನಾಟ್ಸ್, ನೀವು ಅದಕ್ಕೆ ಕಟ್ಟಬೇಕಾಗಿರೋದು ದಾರನ ನೋಡಿ ಈ ಥರ ಮಾಡಿ ಕಟ್ಬಿಡಿ. ಓಕೆನಾ? ಸ್ವಲ್ಪ ಸ್ವಲ್ಪ ಬಿಚ್ಚಿ, ಎಲ್ಲವನ್ನು ಒಂದೇ ಸತಿ ಬಿಚ್ಚಲಿಕ್ಕೆ ಹೋಗಬೇಡಿ. ಸ್ವಲ್ಪ ಸ್ವಲ್ಪನೇ ಬಿಚ್ಚಿಬಿಟ್ಟು ಈ ಥರ ನಾಟ್ಗಳನ್ನು ಕಟ್ಕೊಂಡ್ಬಿಡಿ. ಸಮ ಬರೋ ಥರ ಮಾಡಿಬಿಟ್ಟು ನೋಡಿ ಈ ಥರ ಕಟ್ಟಬೇಕು ನೀವು. ಕಟ್ಟಿ ಆದಮೇಲೆ ನಿಮಗೇನಾದರೂ ಇಲ್ಲಿ ಲೂಸಸ್ ಆಗಿದೆ ಇಲ್ಲ ಟೈಟ್ ಆಗಿದೆ ಅನ್ನೋದೇನಾದರೂ ನಿಮಗೆ ಡೌಟ್ ಇದ್ದರೆ ಮತ್ತೊಂದು ಸತಿ ನೀವು ಅದನ್ನು ಬಿಚ್ಚಿಬಿಟ್ಟು ಮತ್ತೆ ಅದನ್ನು ಸರಿ ಮಾಡಿಬಿಟ್ಟು ಆ ಕೋಲಿಗೆ ಮತ್ತೊಂದು ಸಲ ಕಟ್ಬಿಡಿ. ಓಕೆನಾ? ಅದನ್ನು ನನಗೆ ಸ್ವಲ್ಪ ಲೂಸಾಗಿ ಬರ್ತಾಯಿತ್ತು, ಅದಕ್ಕೆ ನಾನು ಮತ್ತೊಂದು ಸತಿ ಅದನ್ನು ಬಿಚ್ಚಿಬಿಟ್ಟು ಈ ಥರ ಕಟ್ಬಿಟ್ಟು ಮತ್ತೆ ನೋಡಿ ಈಗ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಬರಬೇಕು. ಓಕೆನಾ? ಇವಾಗ ಇದನ್ನು ಈ ಲಾಸ್ಟ್ ಎಡ್ಜಿಂದ ಈ ಥರ ಸುತ್ತುತ್ತಾ ಬರಬೇಕು. ಆ ಎರಡೂ ಕಡೆದು ನಿಮಗೆ ನಾಟ್ಗಳು ಇರ್ತಾವಲ್ಲ, ಅದನ್ನು ನೀವು ಏನು ಮಾಡಬೇಕು, ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಅದನ್ನು ಕಟ್ತಾ ಬರಬೇಕು. ನೋಡಿ, ಇನ್ನೊಂದು ಸತಿ ತೋರಿಸ್ತೀನಿ ನಾನು ಯಾವ ಥರ ಅಂತ.
ಇನ್ನೊಂದು ಸತಿ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ ಈ ಥರ ರೌಂಡ್ ಶೇಪಲ್ಲಿ ಮಾಡಿ. ಆವಾಗ ಆ ನಾಟ್ಗಳು ಏನಾದರೂ ನಿಮಗೆ ಆ ಕಡೆ ಈ ಕಡೆ ಸಿಕ್ಬಿಡ್ತವೆ. ಇವಾಗ ನೀವು ಅದನ್ನು ಕಟ್ತಾ ಬರಬೇಕು. ನಾಟ್ ಇನ್ನೊಂದು ನಾಟು ಇನ್ನೊಂದು ಬದಿಯಲ್ಲಿ ಇರುತ್ತಲ್ವ, ಅದನ್ನು ಈ ಥರ ಸೇರಿಸ್ಬೇಕು ನೀವು. ಇನ್ನೊಂದು ನಾಟನ್ನು ಸೇರಿಸ್ಬಿಟ್ಟು ಈ ಥರ ಕಟ್ತಾ ಬಂದರೆ ಆಯಿತು. ಟೈಟಾಗಿ ಕಟ್ಟಬೇಕು, ಇಲ್ಲಾಂದರೆ ಬಿಚ್ಕೊಂಡ್ಬಿಡುತ್ತೆ. ಮತ್ತು ಈ ಥರ ಮತ್ತೆ ಅದೇ ಶೇಪಲ್ಲಿ ನೀವು ಈ ಥರ ರೌಂಡಾಗಿ ತಿರುಗಿಸ್ತಾ ಬರಬೇಕು. ನಿಮಗೆ ಅಲ್ಲಲ್ಲಿ ನಾಟ್ಗಳು ಸಿಗ್ತವೆ ಕಟ್ಟಲಿಕ್ಕೆ. ನೋಡಿ ಈ ಥರ ನಾಟ್ಗಳನ್ನು ಮಾಡ್ತಾ ಬನ್ನಿ ನೀವು. ಅಲ್ಲಲ್ಲಿ ಅಲ್ಲಲ್ಲಿ ನಾಟ್ಗಳು ಸಿಗ್ತವೆ. ಈ ಥರ ಮಾಡ್ಕೊಂಡು ಬಂದರೆ ಕರೆಕ್ಟಾಗಿ ಬರುತ್ತೆ. ನಿಮಗೇನಾದರೂ ನಾಟ್ಗಳು ಹೊರಗಡೆ ಆ ಕಡೆ ಈ ಕಡೆ ಸಿಗ್ತಾ ಇರಬೇಕು, ಆ ಥರ ಬಂದರೆ ಮಾತ್ರ ಕರೆಕ್ಟಾಗಿ ಸಿಕ್ಕಿದೆ ಅಂತಲೇ ಅರ್ಥ ಆಯಿತಾ. ಎರಡು ಬದಿಯಲ್ಲೂ ನಿಮಗೆ ನಾಟ್ಗಳು ಇರುತ್ತಲ್ವ, ಹಾಗಾಗಿ ನಿಮಗೆ ಈಸಿಲಿಯಾಗಿ ಇದನ್ನು ರೌಂಡ್ ಶೇಪಲ್ಲಿ ಮಾಡ್ಕೋಬೋದು. ನೋಡಿ ಈ ಥರ ಆ ಕಡೆದೊಂದು ನಾಟ್ ಸಿಗುತ್ತೆ, ಈ ಕಡೆದೊಂದು ನಾಟ್ ಸಿಗುತ್ತೆ. ಅದನ್ನೆರಡು ಸೇರಿಸ್ಬಿಟ್ಟು ಈ ಥರ ಕಟ್ಕೊಂಡ್ಬಿಡಿ. ಮನೆ ಇದಕ್ಕೆ ಸೂಜಿ ಅವಶ್ಯಕತೆ ಇರೋದಿಲ್ಲ, ನಮ್ಮ ಕೈಯಲ್ಲಿ ಈ ಥರ ಮಾಡ್ಕೋಬೋದು. ಹಳೆ ಸೀರೆಗಳಿದ್ರೆ ಏನಾದರೂ ನಾವು ಬಿಸಾಡುವ ಬದಲು ಈ ಥರ ಮ್ಯಾಟ್ ಏನಾದರೂ ನಾವು ಮಾಡಿಕೊಂಡ್ರೆ ನಮಗೂ ಈಗ ಹೊರಗಡೆಯಿಂದ ನಾವು ಬೈ ಮಾಡುವಂಥ ಅವಶ್ಯಕತೆ ಇರುವುದಿಲ್ಲ. ಮನೆಗಳಲ್ಲಿ ಈ ಥರ ನಾವು ಇದನ್ನು ಮ್ಯಾಟ್ಗಳನ್ನು ರೆಡಿ ಮಾಡ್ಕೋಬೋದು. ಓಕೆನಾ ಫ್ರೆಂಡ್ಸ್? ನೋಡಿ ಈ ಥರ ಮಾಡ್ಕೊತ ಮಾಡ್ಕೊತ ರೌಂಡ್ ಶೇಪಲ್ಲಿ ಬರಬೇಕು ನೀವು ನಿಮಗೆ. ಮತ್ತು ಹಳೆ ಸೀರೆಗಳು ಏನಾದರೂ ಹೋಲ್ಗಳು ಅಂಥವೇನಾದರೂ ಆಗಿದ್ದರೆ ಇದಕ್ಕೇನು ಪ್ರಾಬ್ಲಮ್ ಆಗಲ್ಲ. ಅಂಥ ಸೀರೆಗಳನ್ನು ನೀವು ಚಾಯ್ಸ್ ಮಾಡ್ಕೊಳ್ಳಿ. ಈ ಥರನೇ ಮಾಡ್ಕೊತ ಬನ್ನಿ, ನಿಮಗೆ ದುಡ್ಡು ವೇಸ್ಟು ಆಗಲ್ಲ ಮತ್ತು ನೀವು ಬೈ ಮಾಡುವಂಥ ಅವಶ್ಯಕತೆಯೂ ಇರುವುದಿಲ್ಲ. ಮನೆಗಳಲ್ಲಿ ಇದನ್ನು ನೀವು ರೆಡಿ ಮಾಡ್ಕೋಬೋದು. ನೋಡಿ ನಾನು ಆಲ್ಮೋಸ್ಟ್ ಇದನ್ನು ನೀವೇನು ಮಾಡಿ, ಏನಾದರೂ ಗ್ಯಾಪ್ ಆಗ್ತಾಯಿದ್ರೆ ಅದನ್ನು ಸೈಡಲ್ಲೆಲ್ಲ ಸರಿ ಮಾಡ್ತಾ ಬನ್ನಿ. ಆವಾಗ ನಿಮಗೆ ಆ ರೌಂಡ್ ಶೇಪು ಚೆನ್ನಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಈಗ ನೋಡಿ ಯಾವ ಥರ ರೌಂಡ್ ಶೇಪಲ್ಲಿ ಬಂದಿದೆ ಅಂತ. ಇದೇ ಥರನೇ ಮಾಡ್ಕೊತ ಬನ್ನಿ ನೀವು. ನೋಡಿ ಆ ಕಡೆನೂ ಈ ಕಡೆನೂ ಎರಡೆರಡು ದಾರಗಳು ಸಿಗ್ತಾವಲ್ಲ, ಅದನ್ನು ಈ ಥರ ಕಟ್ತಾ ಬಂದರೆ ಆಯಿತು. ಓಕೆನಾ? ಇದು ನೋಡಲಿಕ್ಕೂ ಚೆನ್ನಾಗೇ ಇರುತ್ತೆ, ಅಂಥದ್ದೇನು ಪ್ರಾಬ್ಲಮ್ ಆಗಲ್ಲ ಇದರಲ್ಲಿ. ಆಮೇಲೆ ಹೆಚ್ಚು ದಿವಸ ಬಾಳಿಕೆಯೂ ಬರುತ್ತೆ. ಈ ಸೀರೆಗಳಲ್ಲಿ ನಾವು ಮಾಡೋದ್ರಿಂದ ತುಂಬ ದಿವಸಗಳ ತನಕನೂ ಈ ಥರ ನಿಮಗೆ ಬಾಳಿಕೆ ಬರುತ್ತೆ. ಇಷ್ಟರ ತನಕ ಆದ ಮೇಲೆ ಈ ಕೋಲ್ನಲ್ಲಿರುವ ಈ ಸೀರೆನ ಬಿಚ್ಚಿಬಿಡಿ. ಈಗ ನೋಡಿ ನಾನೀಗ ಬಿಚ್ಚಿ ಬಿಚ್ಚಿ ತೋರಿಸ್ತಾ ಇದ್ದೀನಲ್ಲ, ಆ ಥರ ಬಿಚ್ಚಿ ತೋರಿಸಿ ಮತ್ತೊಂದು ಸತಿ ಅದನ್ನು ರೌಂಡಾಗಿ ಸುತ್ಕೊಂಡ್ಬಿಡಿ. ನೋಡಿ ಈ ಥರ ಬಿಚ್ಕೋಬೇಕು ನೀವು. ಮತ್ತೊಂದು ಸತಿ ಈ ಥರ ಎಲ್ಲ ಮಾಡಿಬಿಟ್ಟು ಅದನ್ನು ಟೈಟಾಗಿ ಇಟ್ಕೊಂಬಿಡಿ. ಈ ಥರ ತೊಗೊಂಬಂದ್ಬಿಟ್ಟು ನೀವು ಇದಕ್ಕೆ ನಾಟ್ ಮಾಡಿ ಹಾಕಬೇಕು. ಓಕೆನಾ?
ನೋಡಿ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ಬಂತು ಅಲ್ವಾ? ಅದನ್ನು ನೀವು ರೌಂಡಾಗಿ ಮಾಡಬೇಕಾದ್ರೆ ಕರೆಕ್ಟಾಗಿ ಯಾವ ಇದರಲ್ಲೆಲ್ಲ ಮಾಡಬೇಕು ಅಂತ ನೋಡ್ಕೊಂಬಿಡಿ, ಕರೆಕ್ಟಾಗಿ ಬಂದುಬಿಡುತ್ತೆ. ಅಲ್ಲಲ್ಲಿ ನಾಟ್ ಮಾಡಿದರೆ ಆಯಿತು. ನೋಡಿ ಫ್ರೆಂಡ್ಸ್, ರೆಡಿಯಾಗಿ ಬಿಡ್ತು. ಮತ್ತು ಎಕ್ಸ್ಟ್ರಾ ಏನು ಪೋರ್ಷನ್ ಇದೆ ನೋಡಿ ಉಳಿದಿರೋದು, ಅದನ್ನೆಲ್ಲ ಈ ಥರ ಕಟ್ ಮಾಡ್ಕೊಳ್ಳಿ, ನೀಟಾಗಿ ಕಾಣುತ್ತೆ. ನೋಡಿ ಫ್ರೆಂಡ್ಸ್, ಇದೆಲ್ಲ ಎಕ್ಸ್ಟ್ರಾ ಬಂದಿರೋದು, ಅದನ್ನೆಲ್ಲ ಕತ್ರಿಯಲ್ಲಿ ಈ ಥರ ಕಟ್ ಮಾಡ್ಕೊಳ್ಳಿ. ಈಗ ಸೂಜಿ ದಾರ ಅದರ ಒಂದು ಅವಶ್ಯಕತೆ ಇರುವುದೇ ಇಲ್ಲ, ನಾವು ಈ ಥರ ಮಾಡಿದರೆ ಕೈಯಲ್ಲೇ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಮ್ಯಾಟ್ ರೆಡಿಯಾಗಿ ಬಿಡ್ತು. ನಾನು ಈಸಿಯಾಗಿ ಹೇಳ್ಕೊಟ್ಟಿದ್ದೀನಿ, ಇದು ನಿಮಗೆ ಇಷ್ಟ ಆಗ್ಬೋದು ಅಂದ್ಕೊಂಡಿದ್ದೀನಿ. ಮನೆಯಲ್ಲೇ ನಾವು ಯಾವ ಥರ ಮಾಡ್ಬೋದು ಅಂತ ನಿಮಗೆ ಹೇಳ್ಕೊಟ್ಟಿದ್ದೀನಲ್ಲ ಫ್ರೆಂಡ್ಸ್. ಇಷ್ಟವಾಗಿದ್ದರೆ ನನಗೊಂದು ಲೈಕ್ ಕೊಡಿ. Thank you so much.